ಆರೋಗ್ಯಕರ ಜೀರಾ ಜ್ಯೂಸ್ ಮಾಡುವ ವಿಧಾನ.
ಹಾಯ್, ಹಲೋ, ನಮಸ್ತೆ, welcome to my channel. ಇವತ್ತಿನ ವಿಡಿಯೋದಲ್ಲಿ ಇವಾಗ ಬೇಸಿಗೆ ಇರೋದ್ರಿಂದ ನಾವು ಯಾವ ರೀತಿ ಮನೆಯಲ್ಲೇ ಇರುವಂಥ ಕೆಲವೊಂದಿಷ್ಟು ಪದಾರ್ಥಗಳನ್ನು ಯೂಸ್ ಮಾಡಿ ತಯಾರು ಮಾಡೋದಂತ ನೋಡೋಣ.
ಜೀರಾ ಜ್ಯೂಸ್
ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ವಿಡಿಯೋನ ನೋಡ್ತಾ ಇದ್ದೀರಿಲ್ಲ, ದಯವಿಟ್ಟು ಲೈಕ್, ಶೇರು, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಜೀರಾ ಜ್ಯೂಸನ್ನು ಮಾಡಲಿಕ್ಕೆ ನಾವು ಮೊದಲಿಗೆ ಹುಣಸೆ ಹಣ್ಣನ್ನು ತೊಗೊಳ್ಳೋಣ. ಇದನ್ನು ನಾವು ಫಸ್ಟಿಗೆ ಒಂದು 4 ತಾಸು ನೆನೆಸಿಡೋಣ. ಆಮೇಲೆ ಪುಡಿ ಮಾಡಿಟ್ಕೊಂಡಿರೋಂಥ ಬೆಲ್ಲನ ನೀರು ಹಾಕಿಟ್ಕೊಳ್ಳೋಣ. ಆಮೇಲೆ ಜೀರಿಗೆ, ಉಪ್ಪು, ಏಲಕ್ಕಿ ಒಂದು 4 ತೊಗೊಳ್ಳೋಣ. ಇವಾಗ ಮೊದಲಿಗೆ ನಾವು ಜೀರಿಗೆಯನ್ನು ಒಂದು ಸ್ವಲ್ಪ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಹುರ್ಕೊಳ್ಳೋಣ. ಈ ಜ್ಯೂಸನ್ನು ಕುಡಿಯೋದ್ರಿಂದ ನಮಗೆ ಜೀರ್ಣಶಕ್ತಿನೂ ಚೆನ್ನಾಗಿ ಆಗತ್ತೆ. ಆಮೇಲೆ ನಾವು ಹೊರಗಡೆ ಎಲ್ಲೇ ತಂದು ಕುಡಿಯೋಕ್ಕಿಂತನೂ ಮನೆಯಲ್ಲೇ ಮಾಡ್ಕೊಂಡು ಕುಡಿಯೋದು ಒಳ್ಳೆಯದು, ಯಾಕಂದ್ರೆ ಅದು ಸ್ಟಾಕ್ ಇರುತ್ತಲ್ಲ, ಹಂಗಾಗಿ. ಇವಾಗ ನೋಡಿ, ನಾವು ಒಂದು ಮಿಕ್ಸಿ ಬೌಲ್ಗೆ ಹುರಿದಿಟ್ಟಿರುವಂಥ ಜೀರಿಗೆ, ಉಪ್ಪು ಮತ್ತು ಏಲಕ್ಕಿಯನ್ನು ಹಾಕ್ಕೊಳ್ಳೋಣ. ಖಾರ ಬೇಕನ್ನೋರು ಒಂದು 4 ಮೆಣಸಿನ್ಕಾಳು ಕೂಡ ಹಾಕ್ಕೋಬೋದು. ಇವಾಗ ನಾನು ಹಂಗೆ ತೊಗೋತಿದ್ದೀನಿ, ನಂಗೆ ಖಾರ ಬೇಡ ಅಂಥೇಳಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂತಂದ್ರೆ ಸ್ವಲ್ಪ ಇರೋದ್ರಿಂದ ಇದು ನೀರು ಹಾಕಿದ್ರೇ ಚಲೋ ಪುಡಿ ಆಗತ್ತೆ. ಇವಾಗ ನೋಡಿ, ನೆನೆಸಿಟ್ಟಿರುವಂಥ ಹುಣಸೆ ಹಣ್ಣನ್ನು ಸರಿಯಾಗಿ ಕೂಡಿಸ್ಕೊಳ್ಳೋಣ, ಹುಳಿ ಎಲ್ಲ ಬಿಡತ್ತಿದು. ಹಾಗೆ ಬೆಲ್ಲವನ್ನು ಸಹಿತ ನಾವು ಸರಿಯಾಗಿ ನೀರಿನೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ, ಒಂದು ಪಾತ್ರೆ ಒಳಗೆ ನಾವು ಇದನ್ನು ಸೋಸ್ಕೊಳ್ಳೋಣ ಎರಡನ್ನೂ. ಯಾಕಂತಂದ್ರೆ ಈಗ ಬೆಲ್ಲೊಳಗೆ ಏನಾದರೂ ಸ್ವಲ್ಪ ಕಸ ಅಥವಾ ಏನಾದರೂ ಕಡ್ಡಿ ಅದು ಇರುತ್ತಲ್ಲ, ಅದಕ್ಕೋಸ್ಕರ ಇದನ್ನು ಸರಿಯಾಗಿ ನಾವು ಸೋಸ್ಕೊಂಡಿವಿ ಅಂತಂದ್ರೆ ಯಾವುದು ಹೊಲಸು ಬರೋಂಗಿಲ್ಲ. ಆಮೇಲೆ ಹಾಗೆ ಇವಾಗ ಹುಣಸೆ ಹಣ್ಣನ್ನು ಸಹಿತ ನಾವು <clears throat> ಸೋಸ್ಕೊಳ್ಳೋಣ. ಇವಾಗ ಇದಕ್ಕೆ ನಾವು ಸ್ವಲ್ಪ ನೀರನ್ನು ಕೂಡ ಹಾಕ್ಕೋಬೋದು, ಯಾಕಂದ್ರೆ ನಮಗೆ ಜ್ಯೂಸ್ ಜಾಸ್ತಿ ಬೇಕಂದ್ರೆ ನೀರನ್ನು ಕೂಡ ಹಾಕ್ಕೋಬೋದು. ನಾವು ಹುಣಸೆ ಹಣ್ಣನ್ನು ಎಷ್ಟು ತೊಗೊಂಡಿರ್ತೀವಲ್ಲ, ಅದ್ರ ಎರಡರಷ್ಟನ್ನು ನಾವು ಬೆಲ್ಲವನ್ನು ತೊಗೋಬೇಕು. ಹುಳಿನೂ ಜಾಸ್ತಿ ಆಗಬಾರ್ದು ಅಂಥೇಳಿ ಎರಡರಷ್ಟು ಬೆಲ್ಲವನ್ನು ನಾವು ತೊಗೊಳ್ಳೋಣ. ಇವಾಗ ನೋಡಿ, ಪುಡಿ ಮಾಡಿಟ್ಕೊಂಡಿರ್ತ ಜೀರಿಗೆ ಮತ್ತು ಏಲಕ್ಕಿ ಪೌಡ್ರನ್ನು ಇದಕ್ಕೆ ಹಾಕಿ ಸರಿಯಾಗಿ ನಾವು ಮಿಕ್ಸ್ ಮಾಡೋಣ. ಇದನ್ನು ನಾವು ಒಂದು ವಾರ ಫ್ರಿಜ್ಜಲ್ಲಿ ಸ್ಟೋರ್ ಕೂಡ ಮಾಡಿಟ್ಕೋಬೋದು, ಯಾವಾಗ ಬೇಕು ಅವಾಗ ಕುಡಿಯೋಕ್ಕೆ ನಮಗೆ ಯೂಸ್ ಆಗುತ್ತೆ. ಇದು ಸರಿಯಾಗಿ ಇವಾಗ 10 ನಿಮಿಷ ಮಿಕ್ಸ್ ಆಗಲಿಕ್ಕೆ ಬಿಟ್ಟು ಇವಾಗ ನಾವು ಸೋಸ್ಕೊಳ್ಳೋಣ. ಆಗ ಎಲ್ಲ ಜೀರಿಗೆ ಏಲಕ್ಕಿ ಎಲ್ಲ ಇತ್ತಲ್ಲ, ಹಾಗಾಗಿ ಇದನ್ನು ಸೋಸ್ಕೊಂಡಿವಿ ಅಂತಂದ್ರೆ ಕುಡಿಲಿಕ್ಕೆ ಇದು ರೆಡಿ ಆಗತ್ತೆ. ಇವಾಗ ಒಬ್ಬೊಬ್ಬರು ಇದನ್ನು ಹಾಗೆ ಯಾವುದೇ ರೀತಿಯಾಗಿ ತಂಪು ಬೇಡ ಅಂತೇಳಿ ಹಾಗೆ ಕುಡಿತಾರೆ. ಇಲ್ಲ ನಮಗೆ ತಂಪು ಬೇಕು ಬೇಸಿಗೆ ಕಾಲಕ್ಕೆ ಅಂತಂದ್ರೆ ಇವಾಗ ಐಸ್ ಕ್ಯೂಬನ್ನು ಕೂಡ ಹಾಕ್ಕೊಂಡ್ರು ಸಹಿತ ಚೆನ್ನಾಗಿರತ್ತಿದು. ಈ ಜ್ಯೂಸ್ ಕೊಡೋದ್ರಿಂದ ದೇಹದ ಸುಸ್ತು ಕೂಡ ಕಮ್ಮಿ ಆಗುತ್ತೆ. ಸ್ವರ್ಗ ಎನ್ನುವುದು ಬೇರೆಲ್ಲೂ ಇಲ್ಲ, ನಾವು ಪ್ರೀತಿಸುವವರು ನಮ್ಮ ಜೊತೆಯಲ್ಲೇ ಇದ್ದರೆ ಅದಕ್ಕಿಂತ ಸ್ವರ್ಗ ಮತ್ತೊಂದಿಲ್ಲ. ಎಲ್ಲರಿಗೂ ದಿನ ಶುಭವಾಗಲಿ.